Hello guys, welcome back to Priya cooking YouTube channel. ಇವತ್ತಿನ ರೆಸಿಪಿ ಏನಂತ ನೋಡ್ಕೊಂಡು ಬರೋಣ ಬನ್ನಿ. ನಾನು ಇಲ್ಲಿ ಉತ್ತರ ಕರ್ನಾಟಕದ ಸ್ಪೆಷಲ್ ಹೋಳಿ ಹಬ್ಬಕ್ಕೆ ಏನು ಮಾಡಿ ಮುದ್ದೆ ಮಾಡ್ತಾರಲ್ಲ, ಅದು ರೆಸಿಪಿ ತೋರಿಸ್ತಾ ಇದ್ದೀನಿ ಇವತ್ತು. ಅದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ನಾನು ಪಾಲಿಸ್ ಮಾಡಿರುವಂಥ ಜೋಳ ತೊಗೊಂಡಿದ್ದೀನಿ. ಇದು ಮನೆಯಲ್ಲಿ ಆದರೂ ಕುಟ್ಕೋಬೋದು. ಕುಟ್ಟಿದ್ದು ಜೋಳ ಅಂತಾರೆ ಇದಕ್ಕೆ. ಕುಟ್ಟಿ ಮೇಲಿನ ಸಿಪ್ಪೆ ಹೋಗೋವರೆಗೂ ಕುಟ್ಕೊಂಡು ಅದನ್ನು ಮಾಡ್ತಾರೆ. ಇದು ಗಿರಣಿಯಲ್ಲಾದರೂ ಹಾಕ್ಸ್ಕೊಂಬರ್ಬೋದು. ಇದು ಮ್ಯಾಲಿನ ಸಿಪ್ಪೆ ಹೋಗೋವರೆಗೂ ಆ ಥರ ಮಾಡಿಕೊಡ್ತಾರೆ ಅಲ್ಲಿನೂ. ಇದು ನಾನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಇಲ್ಲಿ ನಾನು ಅದನ್ನು ಒಂದು 2-3 ಸತಿ ತೊಳ್ಕೊಂಡಿದ್ದೀನಿ. ಏಕೆಂದರೆ ಜೋಳ ಅದು ಎಲ್ಲ ಗಲೀಜಿಂದ ಬಿಟ್ಟಿರುತ್ತೆ. ಯಾಕಂದರೆ ಕುಟ್ಟಿದಿರ್ತದಲ್ಲ, ಅದು ಸ್ವಲ್ಪ ಧೂಳು ಇದು ಎಲ್ಲ ಇರೋದ್ರಿಂದ ಅದು ಕ್ಲೀನಾಗಿ ತೊಳ್ಕೊಂಡು ಕುಟ್ಟಿರ್ತಾರೆ. ಆದರೂ ಒಂದು ಸಲ ಕ್ಲೀನಾಗಿ ಅದ್ರದ್ದು ಮ್ಯಾಲಿನ ಸಿಪ್ಪೆ ತೆಗೆಯೋದ್ರಿಂದ ಅದು ಜಾಸ್ತಿ ನೀರು ಚೆನ್ನಾಗಿರುವವು ತೊಳ್ಕೊಬೇಕು. ಅದಕ್ಕೆ ನಾನು ಈ ಕಡೆ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಗೆಣಸು ಕುದಿಸ್ತಾ ಇದ್ದೀನಿ ನಾನು. ಅದಕ್ಕೆ ಇದು ಗೆಣಸು ಬೇಕಾಗುತ್ತಲ್ಲ, ಅದಕ್ಕೆ ಈ ಥರ ನಾನು ಒಂದೆರಡು ಗೆಣಸು ಕುದಿಸ್ಕೊಂಡಿದ್ದೀನಿ. ಹಾಗೆ ನಾನು ಇಲ್ಲಿ ಇದಕ್ಕೆ ಬೇಕಾದಂಥ ಒಂದು ಕ್ಯಾರೆಟ್, ಒಂದು ಬದನೆಕಾಯಿ ಕುದಿಸ್ಕೋಬೇಕು. ಇದನ್ನು ಕಟ್ ಮಾಡಿ ಹೀಗೆ ಕಟ್ ಮಾಡಿ ಇಟ್ಕೋಬೇಕು. ದೊಡ್ಡದಾಗಿ ಕಟ್ ಮಾಡಿಕೊಂಡ್ರೆ ಲಾಸ್ಟಲ್ಲಿ ಅದನ್ನು ಸ್ಮ್ಯಾಶ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಅದಕ್ಕೆ ನಾನು ಈ ಥರ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ಕುದ್ದಿದೆ, ನೋಡ್ಕೋಬೋದು ನೀವು ಈಗ ಯಾವ ಥರ ಅಂತ ನೋಡಿ. ಎಷ್ಟು ಮೆತ್ತಗೆ ಇರ್ಬೋದು. ಮೆತ್ತಗಿದ್ದರೆ ಚೆನ್ನಾಗಿ ಬರುತ್ತೆ ಮುದ್ದೆ ಮಾಡೋಕ್ಕೆ. ಈ ಥರ ಮಾಡಿಕೊಂಡು ಇವಾಗ ಇದನ್ನು ತೆಗೆದು ಇವಾಗ ಇದನ್ನು ಗಜ್ಜರಿ ಹಾಗೂ ಬದನೆಕಾಯಿ ಕುದಿಸೋಣ. ನೋಡಿ, ಇಲ್ಲಿ ನಾನು ಅವು ಮುಳುಗುವಷ್ಟು ನೀರು ಹಾಕಿದ್ದೀನಿ. ಈ ಥರ ಮಾಡಿ ಕುದಿಸ್ಕೋಬೇಕು, ಮೆತ್ತಗೆ ಕುದಿಸ್ಕೋಬೇಕು. ಹಾಗೆ ಇಲ್ಲಿ ನಾನು ಗೆಣಸಿನಕಾಯಿ ಸಿಪ್ಪೆ ತೆಗೆದು ಇಟ್ಕೋತೀನಿ. ಇವಾಗ ಒಂದು ಸ್ವಲ್ಪ ಆರಬೇಕು, ಇನ್ನೂ ಬಿಸಿ ಇದೆ, ಚೆನ್ನಾಗಿ ಆರಬೇಕು ಒಂದು ಸ್ವಲ್ಪ. ಅಷ್ಟೊತ್ತಿಗೆ ಇದು ಕುದಿಯುತ್ತೆ. ಈ ಥರ ನೋಡಿ ಹೇಗೆ ಬಂದಿದೆ ಅಂತ. ಈ ಥರ ಮೆತ್ತಗಾಗಬೇಕು ನೋಡಿ. ಗೆಣಸು ಇದು ಗಜ್ರಿನೂ ಕುದ್ದಿದೆ, ಹಾಗೆ ಬದನೆಕಾಯಿನೂ ಕುದ್ದಿದೆ. ಈ ಥರ ಮಾಡಿಕೊಂಡು ಇಟ್ಕೊಳ್ಳೋಣ. ಇವಾಗ ನೋಡಿ ಯಾವ ಥರ ಬಂದಿದೆ ಅಂತ.
ನೀಟಾಗಿ ಕುದ್ದಿರಬೇಕು. ನೋಡಿ ಎಷ್ಟು ನೀಟಾಗಿ ಕುದ್ದಿದೆ ಅಂತ. ಹಾಗೆ ಅದಕ್ಕೆ ಬೇಕಾಗಿದ್ದಂಥ ಒಂದು 5, 6, 7 ಎಸಳು ಬೆಳ್ಳುಳ್ಳಿನ ಕುಟ್ಕೊಂಡು ಇಟ್ಕೋತಾ ಇದ್ದೀನಿ. ಹಾಗೆ ಇಲ್ಲಿ ನಾನು ಹಸಿ ಈರುಳ್ಳಿ ತೊಗೊಂಡಿದ್ದೀನಿ. ತಪ್ಪಲ ಇರುತ್ತಲ್ಲ ಅದು, ಅದು ಗಡ್ಡೆ ಹಾಕಬಾರ್ದು, ಇದೇ ಹಾಕಬೇಕು, ಚೆನ್ನಾಗಿ ಬರುತ್ತೆ. ಇವಾಗ ನಾನು ಇಲ್ಲಿ ಅದು ಕುದಿಸೋಕ್ಕೆ ಇಟ್ಟಿದ್ದೀನಿ. ಜೋಳನ ಕುದಿಸೋಕ್ಕಿಟ್ಟಿದ್ದೀನಿ ನಾನು. ಇವಾಗ ಆಗಿದೆ ನೋಡಿ, ಹೇಗಾಗಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ನೀರು ನೋಡ್ಕೊಂಡು ಹಾಕೋಬೇಕು, ಜಾಸ್ತಿ ನೀರಾದರೆ ಭಾಳ ತೆಳುವಾಗುತ್ತೆ. ಸ್ವಲ್ಪ ನೀರು ಹಾಕಿದರೆ ಅದು ಅಂಟ್ಕೋತೆ ಕೆಳಗಡೆ. ಅದಕ್ಕೆ ಒಂದು 2, 3, 4 ಸೀಟಿ ಹೊಡೆಸಿದ್ರೆ ಸಾಕು. ಆಮೇಲೆ ನೀರು ಕಂಬಿದ್ರೆ ಹಾಕ್ಕೊಂಡು ಕುದಿಸ್ಕೋಬೋದು. ಕರೆಕ್ಟಾಗಿದ್ದರೆ ಅದನ್ನು ಹಾಗೆ ಬಿಟ್ಕೋಬೋದು. ನೋಡಿ ಇಲ್ಲಿ ನಾನು ನೋಡಿದ್ದೀನಿ ಎಷ್ಟು ಚೆನ್ನಾಗಿ ಬಂದಿದೆ, ಸ್ಮೂತಾಗಿ ಬಂದಿದೆ ಅಂತ ನೋಡ್ಕೊಳ್ಳಿ. ಈ ಥರ ಮಾಡಬೇಕು. ಈಗ ಜಾಸ್ತಿ ಗಟ್ಟಿಯಾಗಿರಬಾರ್ದು, ಮೆತ್ತಗೆ ಇರಬೇಕು. ಇವಾಗ ನೋಡಿ ನಾನು ಇಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಮುದ್ದೆನ. ನೋಡಿ ಇಲ್ಲಿ ನಾನು ಅದನ್ನು ಒಂದರೊಳಗಡೆ ಹಾಕಿ ಇಟ್ಕೋತಾ ಇದ್ದೀನಿ, ಯಾಕೆಂದರೆ ಸ್ವಲ್ಪ ಆರಬೇಕು, ಇದು ಬಿಸಿಯಾಗಿದೆಯಲ್ಲ, ಅದನ್ನು ಸ್ಮ್ಯಾಶ್ ಮಾಡೋಕ್ಕೆ ಬರೋದಿಲ್ಲ ಚೆನ್ನಾಗಿ. ಅದನ್ನು ಕೈಲಿ ಆದ್ರೂ ಮಾಡ್ಕೋಬೋದು ನೀವು. ಈ ಥರ ಆರಲಿಕ್ಕೆ ಬಿಡ್ತೀನಿ ಸ್ವಲ್ಪ. ಇವಾಗ ಇದನ್ನು ಇದು ಒಂದು ಪಾತ್ರೆ ಒಳಗೆ ಹಾಕಿ ತೆಗೆದು ಇಡೋಣ. ಇದಕ್ಕೆ ನಾನು ಉಪ್ಪು ಹಾಕಿಲ್ಲ, ಒಮ್ಮೆಲೆ ಹಾಕೋಬೇಕಂತ ಬಿಟ್ಟಿದ್ದೀನಿ. ನಾನು ಕುದಿಯುವಾಗ ಉಪ್ಪು ಹಾಕಿರಲಿಲ್ಲ, ಇವಾಗ ಲಾಸ್ಟಲ್ಲಿ ಹಾಕೋತೀನಿ ನಾನು. ಇದನ್ನು ಹಾಗೆ ಕುದಿಸ್ಕೊಂಡು ಇಟ್ಕೊಂಡಿದ್ದೀನಿ ನಾನು. ಇವಾಗ ನಾನು ಗೆಣಸು ಹಾಗೂ ಬದನೆಕಾಯಿ ಗಜ್ಜರಿಯನ್ನು ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಇದು ಸ್ಮ್ಯಾಶರಲ್ಲೇ ಮಾಡಿದ್ರೆ ಚೆನ್ನಾಗಿ ಬರೋದಿಲ್ಲ, ಕೈಲೇ ಮಾಡಿದ್ರೆ ಭಾಳ ನೀಟಾಗಿ ಬರುತ್ತೆ, ಅದು ರುಚಿನೂ ತಾಗುತ್ತೆ. ಈ ಥರ ಎಲ್ಲ ಸ್ಮ್ಯಾಶ್ ಮಾಡ್ಕೋಬೇಕು ನೀಟಾಗಿ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದೀನಿ ಅಂತ. ಸ್ವಲ್ಪನೂ ಗಂಟು ಗಂಟಾಗಿ ಉಳ್ಕೋಬಾರ್ದು, ಮುದ್ದೆ ಚೆನ್ನಾಗಿ ಬರೋದಿಲ್ಲ. ಇವಾಗ ನೀಟಾಗಿ ಈ ಥರ ಎಲ್ಲ ನೋಡಿಕೊಂಡು ರೆಡಿ ಮಾಡಿ ಇಟ್ಕೊಳ್ಳೋಣ. ಇವಾಗ ಇದನ್ನು ನೋಡಿ, ಇನ್ನೂ ಒಂದೊಂದು ಇದೆಯಲ್ಲ, ಅದನ್ನು ನಾನು ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಾಡ್ಕೋಬೇಕು. ಈ ಥರ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಇವಾಗ ಇಲ್ಲಿ ನೋಡಿ, ಈಗ ಇದನ್ನು ಸ್ಮ್ಯಾಶ್ ಮಾಡ್ಕೋಬೇಕು, ಹಾಗೆ ಬಿಡಬಾರ್ದು. ಇದನ್ನೇ ಸ್ಮ್ಯಾಶ್ ಮಾಡಿಕೊಂಡು ಅದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ಥರ ಎಲ್ಲ ಇದನ್ನು ಮಾಡ್ಕೋಬೇಕು. ಆಮೇಲೆ ಕೈಲಿ ಆಗಲಿಲ್ಲ ಅಂದ್ರೂ ನೀವು ಸ್ಮ್ಯಾಶೆಲ್ಲ ಅರ್ದು ಮಾಡ್ಕೋಬಹುದು. ನಾನು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ.
ನೋಡಿ, ನಾನು ಸ್ಮ್ಯಾಶ್ ಮಾಡಿದ ತಕ್ಷಣ ಈಗಾಗುತ್ತೆ, ಪೇಸ್ಟ್ ಥರ ಬರುತ್ತೆ. ನಾನು ಗೆಣಸು, ಗಜ್ಜರಿ ಹಾಗೆ ಬದನೆಕಾಯಿ ಕುದಿಸ್ಕೊಂಡಿದ್ನಲ್ಲ, ಅದನ್ನು ಇವಾಗ ಹಾಕೋತಾ ಇದ್ದೀನಿ ಎಲ್ಲ. ಮುದ್ದೆ ಸಖತ್ತಾಗಿ ಬರುತ್ತೆ, ನೀವು ಒಮ್ಮೆ ಟ್ರೈ ಮಾಡಿ. ಇದು ಹೋಳಿ ಹುಣ್ಣಿಮೆಗೆ ಮಾಡ್ತಾರೆ ಸ್ಪೆಷಲಾಗಿ. ಇದು ಉತ್ತರ್ ಕರ್ನಾಟಕ ಸೈಡ್ ಅಷ್ಟೇ ಮಾಡೋದು. ಭಾಳ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿರುತ್ತೆ. ಈ ಥರ ಮಾಡ್ಕೋಬೇಕು. ಇವಾಗ ನೋಡಿ, ನಾನು ಕಟ್ ಮಾಡಿಟ್ಟಂಥ ಈರುಳ್ಳಿ ಹಾಕೋತಾ ಇದ್ದೀನಿ. ಹಸಿ ಈರುಳ್ಳಿ ಇದು, ನೋಡ್ಕೊಂಡು ಹಾಕ್ಕೊಳ್ಳಿ. ಜಾಸ್ತಿ ಆದರೆ ಚೆನ್ನಾಗಿ ಬರೋದಿಲ್ಲ ಈರುಳ್ಳಿ ಹಾಕಿದರೆ. ನೋಡ್ಕೊಂಡು ಹಾಕ್ಕೊಳ್ಳಿ ಬೇಕಾದಷ್ಟು. ನೋಡಿ, ಇವಾಗ ನಾನು ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿನೂ ಜಾಸ್ತಿ ಆಗಬಾರ್ದು, ಒಂದು 5-6 ಹೆಸರು ಅಷ್ಟೇ ಇದ್ದರೆ ಸಾಕು. ಹಾಗೆ ನಾನು ಇಲ್ಲಿ ಹೋಳ್ಗೆ ಮಾಡಿರ್ತಾರಲ್ಲ ಹೋಳಿ ಹುಣ್ಣಿಮೆಗೆ, ಒಂದು ಹೋಳ್ಗೆ ಹಾಕ್ಕೋಬೇಕು. ಇದ್ರೊಳಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಒಂದು ಹೋಳ್ಗೆ ಹಾಕ್ಕೋಬೇಕು. ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ದಪ್ಪ ದಪ್ಪಾಗಿದ್ದರೆ ಮುದ್ದೆ ಚೆನ್ನಾಗಿ ಬರೋದಿಲ್ಲ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದನ್ನ ಹಾಕ್ಕೋಬೇಕು. ಒಂದು ಪೂರ್ತಿ ಹೋಳಿಗೆ ಹಾಕ್ಕೋಬೇಕು. ನೀವು ಸ್ವಲ್ಪ ಮಾಡಿದ್ರೆ ಅರ್ಧ ಹೋಳಿಗೆ ಹಾಕ್ಕೊಳ್ಳಿ, ಜಾಸ್ತಿ ಮಾಡಿದ್ರೆ ಒಂದು ಹೋಳಿಗೆ ಹಾಕ್ಕೊಳ್ಳಿ. ಇನ್ನೂ ಜಾಸ್ತಿ ಮಾಡಿದ್ರೆ ಅದ್ರ ತಕ್ಕ ನೋಡಿ ಹಾಕ್ಕೋಬೋದು. ಜಾಸ್ತಿ ಇದ್ದರೆ ಈ ಥರ ನೋಡಿ, ನಾನು ಮೆತ್ತಗೆ ಹೀಗೆಲ್ಲ ಮಾಡಿ ಹಾಕೋತಾ ಇದ್ದೀನಿ. ನೋಡಿ, ನಾನು ಇಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದೀನಂತ. ಈ ಥರ ಎಲ್ಲ ಚಿಕ್ಕ ಚಿಕ್ಕದಾಗಿ ಹರ್ಕೊಂಡು ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಮಾಡ್ಕೋತಾ ಇರಬೇಕು. ಇದು ಹೋಳಿ ಹುಣ್ಣಿಮೆಗೆ ಏನು ಮಾಡಬೇಕಂತೇನಿಲ್ಲ, ತಿನ್ನೋಕ್ಕೆ ಬೇಕಾದರೆ ನೀವು ಯಾವಾಗಾದರೂ ಮಾಡ್ಕೋಬೋದು. ಇದು ಇಷ್ಟ ಇರೋರು. ನಾವು ಇದು ವರ್ಷಿಗೆ ಒಂದೇ ಸತಿನೇ ಮಾಡೋದು ಹೋಳಿ ಹುಣ್ಣಿಮೆ ದಿವಸ. ಇಲ್ಲಿ ನೋಡಿ, ನಾನು ಇವಾಗ ಕೆಂಪು ಖಾರ ಹಾಕೋತಾ ಇದ್ದೀನಿ. ಎಷ್ಟು ಬೇಕಷ್ಟೇ ಹಾಕೋಬೇಕು, ಜಾಸ್ತಿ ಆದರೆ ಖಾರ ಆಗುತ್ತೆ, ಟೇಸ್ಟಿ ಬರೋಂಗಿಲ್ಲ. ನೋಡಿಕೊಂಡು ಹಾಕ್ಕೊಳ್ಳಿ. ಈ ಥರ ಹಾಕೋತಾ ಇದ್ದೀನಿ ನೋಡಿ, ನಾನು ರುಚಿಗೆ ತಕ್ಕಷ್ಟು ಖಾರ ಹಾಕ್ಕೊಂಡಿದ್ದೀನಿ. ಹಾಗೆ ಇದು ಕಾರೆಳ್ಳಿನ ಪುಡಿ ಅಂತಾರೆ ನಮ್ಮ ಉತ್ತರ ಕರ್ನಾಟಕ ಸೈಡ, ಒಬ್ಬೊಬ್ಬರು ಗುರೆಳ್ಳಿನ ಪುಡಿನೂ ಅಂತಾರೆ. ನೋಡಿ, ನಾನು ಅದಕ್ಕೆ ಬೇಕಾದಷ್ಟು ಹಾಕ್ಕೊಂಡಿದ್ದೀನಿ, ಜಾಸ್ತಿ ಹಾಕೋಬಾರದು. ಈ ಥರ ಹಾಕ್ಕೊಂಡು ಬಿಡಬೇಕು. ಇವಾಗ ಎಲ್ಲ ನೋಡಿ ಏನೇನು ಹಾಕಿದ್ದೀನಿ ಅಂತ ನೋಡ್ಕೋಬೇಕು, ಚೆನ್ನಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ. ಒಂದೇ ಮಿಸ್ಟೇಕ್ ಆದರೂ ಚೆನ್ನಾಗಿ ಬರೋದಿಲ್ಲ. ಇವಾಗ ನಾನು ಎಣ್ಣೆ ಹಾಕ್ಕೋತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಇದನ್ನ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಸಖತ್ತಾಗಿ ಬರುತ್ತೆ. ಈ ಥರ ಎಣ್ಣೆ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಹಾಗೆ ಕಿವುಚ್ಕೋಬಾರ್ದು. ಇದನ್ನೆಲ್ಲ ಎಣ್ಣೆ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಬೋಣ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಕೈಲೇ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೀವು ಎದ್ರಲ್ಲೇನು ಮಿಕ್ಸ್ ಮಾಡಿಕೊಂಡ್ರು ನಡೀತೆ. ಒಬ್ಬೊಬ್ಬರು ಆಗೋದಿಲ್ಲಲ್ಲ ಕೈಲೇ ಮಿಕ್ಸ್ ಮಾಡೋದು, ಅವರು ಬೇಕಿದ್ದರೆ ಸ್ಮ್ಯಾಶರ್ಲೇನೂ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಮುದ್ದೆ. ಈ ಥರ ಚೆನ್ನಾಗಿ ರೆಡಿ ಮಾಡಿ ಇಟ್ಕೊಳ್ಳೋಣ. ಇವಾಗ ನೋಡಿ ಯಾವ ಥರ ಮಿಕ್ಸ್ ಮಾಡಬೇಕು ಅಂತ, ಎಷ್ಟು ನೀಟಾಗಿ ಬರ್ತಿದೆ ಮುದ್ದೆ. ನೋಡಿದರೆ ಬಾಯಲ್ಲಿ ನೀರು ಬರುತ್ತೆ, ಆ ಥರ ಚೆನ್ನಾಗಿದೆ. ರುಚಿನೂ ಸೂಪರಾಗಿ ಬರುತ್ತೆ ಇದು, ಟೇಸ್ಟಿ ಅಂತೂ. ಹಾಗೆ ನೀವು ಟ್ರೈ ಮಾಡಿ ಮನೆಯಲ್ಲಿ ಹೇಗಾಗಿದೆ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದವರು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋ ಹಾಕಿದರೆ ನೋಟಿಫಿಕೇಷನ್ ಬರುತ್ತೆ, ನೀವು ನೋಡ್ಕೋಬಹುದು ಯಾವುದಾದ್ರೂ. ನೋಡಿ ಹೇಗೆ ಮಿಕ್ಸ್ ಆಗಿದೆ ಅಂತ. ಈ ಥರ ಮಾಡ್ಕೋಬೇಕು, ಭಾಳ ಚೆನ್ನಾಗಿ ಬರುತ್ತೆ. ಇದನ್ನು ಎಲ್ಲ ಈ ಥರ ಮಿಕ್ಸ್ ಮಾಡಿಕೊಂಡು ಒಂದೊಂದು ಉಂಡೆಗಳನ್ನು ಮಾಡಿ ಇಟ್ಕೋಬೇಕು. ದೊಡ್ಡ ದೊಡ್ಡ ಸೈಜ, ನಿಮಗೆ ಯಾವ ಸೈಜ್ ಬೇಕಾದ್ರೂ ನೀವು ಮಾಡ್ಕೋಬಹುದು. ತಿನ್ನಲಿಕ್ಕೆ ಈಸಿ ಆಗುತ್ತೆ ಇದು, ಹಾಗೆ ತಿನ್ನಲಿಕ್ಕೆ ಬರೋದಿಲ್ಲ. ಈ ಥರ ನೋಡಿ ಒಂದೊಂದು ಸೈಜ್ ಉಂಡೆ ಕಟ್ಟಿ ಇಡ್ತಾ ಇದ್ದೀನಿ ನಾನು. ಈ ಥರ ಮಾಡಿಟ್ಕೊಂಡ್ರೆ ಈಸಿಯಾಗಿ ತಿನ್ನಲಿಕ್ಕೆ ಬರುತ್ತೆ. ಇದು ನೋಡಿ ಹೇಗಾಗಿದೆ ಅಂತ. ದೊಡ್ಡದಾದರೂ ಮಾಡ್ಕೋಬೋದು ನೀವು, ಚಿಕ್ಕದಾದರೂ ಮಾಡ್ಕೋಬೋದು. ಈ ಥರ ಮಾಡಿಟ್ಕೊಳ್ಳಿ. ನಾನು ಮೀಡಿಯಮ್ ಸೈಜ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳೋಣ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಮುದ್ದೆ. ಇವಾಗ ಎಲ್ಲ ಇದನ್ನು ಮುದ್ದೆ ಅಂತ ಕರೀತಾರಲ್ಲ, ಈಗ ಎಲ್ಲ ರೌಂಡ್ ರೌಂಡಾಗಿ ಮಾಡಿ ಇಟ್ಕೊಂಡು ಬಿಡೋಣ. ಇವಾಗ ಹಾಗೆ ಇಟ್ಕೊಂಡ್ರೆ ಇದು ಚೆನ್ನಾಗಿ ಬರೋದಿಲ್ಲ. ಈ ಥರ ಮಾಡಿ ಇಟ್ಕೊಂಡ್ರೆ ಒಂದೊಂದು ತೊಗೊಂಡು ಹಾಕ್ಕೊಂಡು ತಿನ್ಬೋದು ನೀವು. ನೋಡಿ ಎಲ್ಲ ಪರ್ಫೆಕ್ಟ್ ಅಳತೆಯಲ್ಲಿ ಹಾಕಿದ್ದೀನಂತ, ಎಷ್ಟು ಚೆನ್ನಾಗಿ ಬಂದಿದೆ. ರುಚಿನೂ ಸಖತ್ತಾಗಿತ್ತು, ಸೂಪರಾಗಿ ಬಂದಿತ್ತು ಮುದ್ದೆ. ಈ ಥರ ಮಾಡಿ ಇಟ್ಕೊಳ್ಳಿ. ನೀವು ಮನೆಯಲ್ಲಿ ಸಣ್ಣ ಹುಡುಗರು ಇದ್ರೂ ಒಂದೊಂದು ಕೊಟ್ಟಿದ್ರೆ ತಿನ್ನಲಿಕ್ಕೆ ಈಸಿ ಆಗುತ್ತಲ್ಲ, ಅದಕ್ಕೆ ಈ ಥರ ಮಾಡಿ ಇಟ್ಕೋಬೋದು. ನೋಡಿ ನಾನು ಇಷ್ಟೇ ಮಾಡಿದ್ನೆಲ್ಲ ಮುದ್ದೆ, ಅವು ಎಷ್ಟು ಉಂಡೆಗಳಾಗಿವೆ ಅಂತ ನಿಮಗೆ ನಾನು ಇವಾಗ ಇದನ್ನೆಲ್ಲ ಆದ ನಂತರ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಮುದ್ದೆ. ನೋಡಿ ಇದು ಇಷ್ಟು ಉಂಡೆಗಳಾಗಿವೆ, ಚೆನ್ನಾಗಿ ಬಂದಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ.